ಭಾರಿ ಚೆನ್ನಾಗಿ ನಡೀತಾ ಇದೆ. ಇವತ್ತು ಹೇಳಬೇಕು ಅಂದರೆ ದೇಶದ ಭವಿಷ್ಯ ಅಂತ ಹೇಳಬೇಕು. ಯಾಕೆಂದರೆ ಇವತ್ತು ದೇಶ, ಭಾರತ ದೇಶಕ್ಕೋಸ್ಕರ ಪ್ರಧಾನಿಗಳು ನರೇಂದ್ರ ಮೋದಿಯವರು ಭಾರಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ದೇಶ ಇವತ್ತು ನಾವು ಬೆಳಗ್ಗೆ ಎದ್ದು ಪೇಪರಲ್ಲಿ, ಟಿ ವಿಯಲ್ಲಿ ನೋಡ್ತಾ ಇದ್ದೀವಿ. ಭಾರತ ದೇಶ ಇವತ್ತು ಹೇಳ್ಬೇಕು ಅಂದರೆ ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನದಲ್ಲಿ ಬಂದಿದೆ. ಇವತ್ತು ಚೀನಾ ಆಗಿರ್ಬೋದು, ಅಮೇರಿಕಾ ಆಗ್ಬೋದು, ಭಾರತ ದೇಶದ ಪ್ರಧಾನಿಗಳು ಹೋದರೆ ಅವ್ರನ್ನ ಯಾವ ರೀತಿ ಇನ್ವೈಟ್ ಮಾಡ್ತಾರೆ ಅಂತ ನಾವು ನೀವೆಲ್ಲ ನೋಡಿದ್ದೀವಿ. ಇವತ್ತು ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಇದಕ್ಕೆ ಶೋಭಾ ಅವ್ರನ್ನ, ಶೋಭಾ ಕರಂದ್ಲಾಜೆ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ದಾರೆ. ಕ್ರಮ ಸಂಖ್ಯೆ ಮೂರು. ಯಾಕೆಂದರೆ ಬಿ ಜೆ ಪಿ ಅಲೆ ಇದೆ ಇವತ್ತು. ಯಡಿಯೂರಪ್ಪರವಿರ್ಬೋದು, ಇವತ್ತು ದೇವೇಗೌಡರು ಸಹ ಪ್ರಧಾನಿಯವ್ರ ಜೊತೆಗೆ ಕೈ ಜೋಡಿಸೋರೆ. ಕೈ ಜೋಡಿಸಿ ಮೋದಿಯವರು ಇವತ್ತು ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ದೇಶ ಅಭಿವೃದ್ಧಿ ಮಾಡ್ತಾವ್ರೆ ಅಂದ್ಬಿಟ್ಟು ಇವತ್ತು ಮಾಜಿ ಪ್ರಧಾನಿಗಳು ದೇವೇಗೌಡರು ಕುಮಾರಸ್ವಾಮಿ ಅವರು ಕೈ ಜೋಡಿಸವ್ರೆ. ಅದಕ್ಕೋಸ್ಕರ ಇವತ್ತು ಎಲ್ಲ ಅಲೆ ಬಿ ಜೆ ಪಿ ಅಲೆ ಚೆನ್ನಾಗಿದೆ. ಶೋಭಾಕ ಅಂತೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ. ಆಮೇಲೆ ನಮ್ಮ ದಾಸರಳ್ಳಿ ಕ್ಷೇತ್ರದಲ್ಲಿ ಎಸ್ ಮುನಿರಾಜ್ ಅವರು ಎಮ್ ಎಲ್ ಎ ಆದ್ಮೇಲೆ ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ. ಆ ಇದ್ರ ಮೇಲೆ ಒಳ್ಳೊಳ್ಳೆ ಓಟ್ ಬರುತ್ತೆ. ಎಲ್ಲ ಇವತ್ತು ಜನ B J P B J P B J P ಅಂತ ಜನ ನಾಗರಿಕರು ವಾಲಂಟಿಯರ್ ಬಂದು ಓಟ್ ಹಾಕ್ತಾರೆ ಬಿ ಜೆ ಪಿಗೆ. ಹಂಡ್ರೆಡ್ ಪರ್ಸೆಂಟ್ ಶೋಭಾ ಕರಂದ್ಲಾಜೆ ಅವರು ಗೆಲ್ತಾರೆ.
ಗೆಲ್ಲಿದ್ದಾರೆ.
ನಮ್ಮ ಕ್ಷೇತ್ರದಲ್ಲಿ ಕನಿಷ್ಠ ಪಕ್ಷ ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ಲೀಡಿಂಗ್ ಕೊಡ್ತೀವಿ ಅಂತ ನಾನು ನಿಮಗೆ ಹೇಳ್ತೀನಿ.